Hi hello good morning boys, ಎಲ್ರಿಗೂ ನಮಸ್ಕಾರ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. After six or seven days ಇಲ್ಲ ಏಯ್ಟ್ ಡೇಸ್ ಆಗಿರುತ್ತೋ ವೀಡಿಯೋ ಹಾಕೋದ್ರೊಳಗಡೆ, ಸೊ ಗೊತ್ತಿಲ್ಲ. ಹೊಸ ವರ್ಷದ ಮೊದಲ ವೀಡಿಯೋಗೆ ಎಲ್ಲರಿಗೂ ಸ್ವಾಗತ. ಹೊಸ ವರ್ಷದ ಮೊದಲ ವೀಡಿಯೋನೇ ಕಂಗ್ರ್ಯಾಚುಲೇಷನ್ ಹೇಳೋ ವಿಷಯ ಚಾರ್ಲಿಗೆ. ಯಾಕಪ್ಪ ಅಂದರೆ ಸಕ್ಸಸ್ಫುಲಿ ತರ್ಟೀನ್ ತೌಸಂಡ್ ಕಿಲೋಮೀಟರ್ಸ್ ಅಂದರೆ ಒನ್ ತ್ರೀ ಕಿಲೋಮೀಟರ್ಸ್ನ ಚಾರ್ಲಿ ಕಂಪ್ಲೀಟ್ ಮಾಡುತ್ತೆ. ಅಂದರೆ ನಾನು ತಗೊಂಡು ಇನ್ನೂ ಒನ್ ಇಯರ್ ಕೂಡ ಆಗಿಲ್ಲ ಚಾರ್ಲಿನ. ಆಲ್ರೆಡಿ ನಾನು ತಗೊಂಡಾಗ ಎಷ್ಟಿತ್ತು, ತೌಸಂಡ್ ಟೂ ಹಂಡ್ರೆಡ್ ಇತ್ತು. ಇವಾಗ ನಾನೇ ಎಷ್ಟು ಟ್ವೆಲ್ ತೌಸಂಡ್ ಅಲ್ಲ ಅಲ್ಲ ಲೆವೆನ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಓಡಿಸಿದ್ದೀನಿ ಅಂತ ಅರ್ಥ. ಓಕೆನಾ? ಎಷ್ಟು ತಿಂಗ್ಳಿಗೆ ಹೇಳಿ, ಎಷ್ಟಾಯಿತು, ಯಾವಾಗ ತಗೊಂಡಿದ್ದಪ್ಪ ಮರ್ತೇ ಹೋಗೈತೆ. March March April May June July August September October November December January, ಹತ್ರ ಹತ್ರ ಹನ್ನೊಂದು ತಿಂಗಳಿಗೆ ಹನ್ನೊಂದು ಸಾವಿರ ಕಿಲೋಮೀಟ್ರ್ ಓಡಿಸಿದ್ದೀನಿ. ಒಂದು ಸಾವಿರ ಕಿಲೋಮೀಟ್ರು ಪರ್ ಮಂತು. ಸೊ ಇವಾಗ ಮ್ಯಾಟ್ರ್ ಏನಪ್ಪ ಅಂದರೆ, ನೀವು ತಮ್ಮನೇಲಲ್ಲಿ ನೋಡಿರೋ ಥರ ಚಾರ್ಲಿಯ ಸರ್ವಿಸ್ ಟೈಮ್ ಇನ್ನೂ ಎರಡು ಸಾವಿರ ಓಡಿಸ್ಬೋದು. ಬಟ್ ಏನಪ್ಪ ಅಂದರೆ ನನಗೆ ಯಾಕೋ ಅಂದರೆ ಆಲ್ಮೋಸ್ಟ್ ಸೆವೆನ್ ತೌಸಂಡ್ ಕಿಲೋಮೀಟರ್ ಓಡಿಸೋ ತನಕ ಇಷ್ಟ ಇಲ್ಲ. ನಾನು ಫಸ್ಟ್ ಚಾ ಡಕ್ಕಿಯಲ್ಲಿ ಕೂಡ ಅದೇ ಮಾಡ್ತಿದ್ದೆ, ಫುಲ್ಲು ಓಡಿಸಲ್ಲ. ಅಂದರೆ seven thousand seven thousand five hundred ಅಲ್ಲಿ ತನಕ ಓಡಿಸ್ಬಾರ್ದು. ನಾನು ಓದ್ಸೋನು ಓಡಿಸ್ಬಾರ್ದು ಅಂತ ಅಂದ್ಕೊಂಡಿದ್ದೆ. ಬಟ್ ನಮ್ಮ ಮಾನ್ಸೂನ್ ರೈಡೆಲ್ಲ ಬಂದ್ಬಿಡ್ತು. ಅದಾದಮೇಲೆ ಇರಲಿ ಬಿಡು, ಒಂದ್ಸಲ ಹೋಗಿ ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಹತ್ರ ಹತ್ರ ಆರು ಸಾವಿರದ ಎಂಟುನೂರು ಏಳು ಸಾವಿರನೂ ಓಡಿಸಿದೆ. ಇನ್ನೂ ಫೈವ್ ಹಂಡ್ರೆಡ್ ಕಿಲೋಮೀಟರ್ಸ್ ಬಾಕಿ ಇತ್ತು. ನಂಗೆ ಯಾಕೋ ಈ ಸಲ ಅಲ್ಲಿ ತನಕ ಬಿಡೋದು ಬೇಡ, ಮೊದಲೇ ಹೀಟೆಲ್ಲ ಜಾಸ್ತಿ, ಇಂಜಿನ್ ಆಯಿಲ್ ಮೊದಲೇ ಬೆಂದು ಹೋಗಿರ್ತದೆ, ಯಾಕೆ ಸುಮ್ಮನೆ ವಿಸ್ಕಾಸಿಟಿ ಎಲ್ಲ ಕಮ್ಮಿ ಆಗಿ ಇಂಜಿನ್ ಲೈಫ್ ಹಾಳು ಮಾಡೋಣ ಅಂತ ಹೇಳ್ಬಿಟ್ಟು ಬೇಗನೆ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಫೈವ್ ತೌಸಂಡ್ ಆಗೈತೆ. ಇವಾಗ ಫೈವ್ ತೌಸಂಡ್ ಆಗುತ್ತೆ, ಕಂಪ್ಲೀಟ್ ಆಗುತ್ತೆ. ಸೊ ಮಾಡಿಸ್ಬಿಡೋಣ ಅಂತ ಹೋಯ್ತಾ ಇದ್ದೀನಿ. For the first time in my K T M bike life ಹಿಸ್ಟ್ರಿಯಲ್ಲಿ ಹೊರಗಡೆ ಸರ್ವಿಸ್ ಮಾಡ್ಸೋಕೆ ಹೋಗ್ತಾಯಿದ್ದೀನಿ, ಸರ್ವಿಸ್ ಸೆಂಟರ್ ಬಿಟ್ಟು. ಸೊ ಎಲ್ಲಿ ಹೋಗ್ತಾ ಇದ್ದೀನಿ, ಆ ಸರ್ವಿಸ್ ಸೆಂಟ್ರ್ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ನೋಡೋಣ. ನಮ್ಮ ಬ್ರೋನ ಕೇಳ್ತೀನಿ, ಬ್ರೋ ಹೇಳ ಅಂತ ವೀಡಿಯೋದಲ್ಲಿ. ಅವ್ರು ಹೇಳು ಅಂದರೆ ಹೇಳ್ತೀನಿ. ಏನಾದರೂ ಹ್ಞೂ ಬ್ರೋ ಮಾಡಿ ಪರವಾಗಿಲ್ಲ, ಯಾರು ಬಂದರೆ ಮಾಡ್ಕೊಳ್ಳೋಣ, ನೀಟಾಗಿ ಮಾಡ್ಕೊಡ್ತೀನಿ ಅಂದರೆ ಅವ್ರ ಹತ್ರ ಮಾತಾಡ್ಬಿಟ್ಟು ನಾನು ನಿಮಗೆ ಅವ್ರ ಶಾಪ್ ಲೊಕೇಶನ್ ಹಾಕ್ತೀನಿ. ಇಲ್ಲ ಅಂದರೆ ಏನು ಮಾಡ್ತೀನಿ ಹೇಳಿ, ನಾರ್ಮಲ್ ವೀಡಿಯೋದ ಅಥವಾ ಅಂತದಪ್ಪ, ನಾರ್ಮಲ್ ಸರ್ವೀಸಲ್ಲಿ ಏನೇನು ಮಾಡ್ತಾರೋ ಅದೆಲ್ಲ ಚೇಂಜಸ್ ಎಲ್ಲ ಮಾಡಿಬಿಟ್ಟು ಏನಾದರೂ ಪ್ರಾಬ್ಲಮ್ ಇದ್ದರೆ ಅದನ್ನು ಹೇಳ್ಬಿಟ್ಟು, ಸೊ ಹೊರಗಡೆ ಸರ್ವೀಸ್ ಮಾಡಿಸಿದ್ರು ಪೀರಿಯಾಡಿಕ್ಕಾಗಿ ಸರ್ವೀಸ್ ಮಾಡ್ಸೋದಿದೆಯಲ್ಲ ಅದು ಮಾತ್ರ ವೆರಿ ಮಚ್ ಇಂಪಾರ್ಟೆಂಟು. ನೀವೆಲ್ಲಿ ಸರ್ವೀಸ್ ಮಾಡ್ತೀರಾ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅವರು ಮಾಡೋದನ್ನೇ ಹೊರಗಡೆಗೂ ಮಾಡೋದನ್ನೇ. So original K T M ಪಾರ್ಟ್ಸೇ ತಂದು ಹಾಕಬೇಕು, ಯಾಕೆಂದರೆ ಬೇರೆ ಪಾರ್ಟ್ಸ್ ಯಾವುದು ಮ್ಯಾಚ್ ಆಗಲ್ಲ. ಸೊ ಅದಕ್ಕೋಸ್ಕರ ನಿಮಗೆ ಲೇಬರ್ ಚಾರ್ಜಲ್ಲಿ ಅಷ್ಟೇ ಉಳಿಯುತ್ತೆ ಬಿಟ್ಟರೆ, ಇವಾಗ ಪೇಡ್ ಸರ್ವಿಸ್ ಮುಗೀತು, ನನ್ನ ಚಾರ್ಲಿಗೆ ಒನ್ ಇಯರ್ ಕಂಪ್ಲೀಟ್ ಆಗೋಯ್ತು. ಸೊ ಪೇಡ್ ಸರ್ವೀಸು ಮುಗೀತು, ಅದಕ್ಕೋಸ್ಕರ ನಾನು ಹೊರಗಡೆ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗ್ತಾ ಇದ್ದೀನಿ. ಸೊ ಇದು ಬಂದ್ಬಿಟ್ಟು ಈ ದುಡ್ಡು ಉಳಿಯುತ್ತೆ ಅನ್ನೋ ಇಂಟೆನ್ಷನಿಂದ ಅಲ್ಲ. ಸೊ ನಮ್ಮ ಕಣ್ಮುಂದೆ ನಮ್ಮ ಗಾಡಿನ ಮಾಡ್ಕೊಡೋರು ಯಾರಾದರೂ ಸಿಗ್ತಾರೆ ಅಂದರೆ ಸರ್ವೀಸು, ಅದಾದಮೇಲೆ ನಾವು ನೋಡಿದ್ದೀವಲ್ವ ಅವ್ರ ಗಾಡಿಗಳು ಹೆಂಗೆ ಹೆಂಗಿದಾವೆ ಅನ್ನೋದ್ರಲ್ಲೇ ಗೊತ್ತಾಗತ್ತೆ ಅವ್ರು ಯಾವ ಥರ ಗಾಡಿಗಳ್ನ ಇಟ್ಟಿರ್ತಾರೆ ಅಂತ. ಅದಕ್ಕೋಸ್ಕರ ನಾನು ಇವ್ರನ್ನ ಸೆಲೆಕ್ಟ್ ಮಾಡಿದ್ದು, ಬ್ರೋ ಮಾಡ್ಕೊಡಿ ಬ್ರೋ ನಂದೂ ಅಂತ. ಅದಕ್ಕೋಸ್ಕರ ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ಸೊ ಇವತ್ತು ಚಾರ್ಲಿಗೆ ಫ್ರೆಶ್ ಊಟ ಹಾಕ್ಸುವ ಎಲ್ಲ, ಇಂಜಿನ್ ಆಯಿಲು, ಅದಾದಮೇಲೆ ಏರ್ ಫಿಲ್ಟರ್ಸು, ಇನ್ನೇನು ಬ್ರೇಕ್ ಪ್ಯಾಡ್ಸ್ ಎಲ್ಲ ಏನು ಚೇಂಜ್ ಇಲ್ಲ, ಬ್ರೇಕ್ ಪ್ಯಾಡ್ಸ್ ಎಲ್ಲ ಇದ್ದಾವೆ, ಫ್ಯೂಯಲ್ ಫಿಲ್ಟರು, ಆಯಿಲ್ ಫಿಲ್ಟರು ಅಷ್ಟೇ. ಅದು ಬಿಟ್ಟು ಇನ್ನೇನೆಲ್ಲ ಇಲ್ಲ, normal periodic service. So problem ಅಂತೂ ಏನೂ ಇಲ್ಲ. ಏನಾದ್ರು ಇದ್ದರೆ ಹೇಳೋಣ. ನನಗೇನೋ ಒಂದೊಂದು ಚೂರು ಚೂರು ಅವಾಗವಾಗ ಲ್ಯಾಗ್ ಅನ್ಸುತ್ತಲ್ವ, ಅದೆಲ್ಲ ಏರ್ ಫಿಲ್ಟರ್ ಚೇಂಜ್ ಮಾಡಿಸಿದ್ರೆ ಸರಿ ಹೋಗುತ್ತೆ. So hope for the best. ಇವಾಗ ನಮ್ಮ ಗುಣಬೋನು ಬರ್ತೀನಿ ಅಂದರು, ಇಲ್ಲೇ ಎಲ್ಲೋ ಸಿಗ್ತೀನಿ ಅಂದರು. ಸೊ ನನಗೂ ಲೊಕೇಶನ್ ಗೊತ್ತಿಲ್ಲ, ನಮ್ಮ ಗುಣ ಬ್ರೋ ಹತ್ರ ಹೋಗ್ಬಿಟ್ಟು ಅವರು ನಾನು ಹೋಗ್ತೀವಿ. ಸೊ ನಮ್ಮ ಗುಣ ಬ್ರೋ ಬಂದಾಗ ಸಿಗ್ತೀನಿ ನಾನು ನಿಮಗೆ. ಓಕೆ, ಎಚ್ ಆರ್ ಯಾರಿಗೂ ನೀನು I N D plate ಹಾಕ್ಸ್ದೆ H R ನಂಬರಲ್ಲಿ ಹಿಂಗೆ ಓಡಾಡ್ತಾಯಿದ್ದೀರಾ ಏಯ್ಟ್ ಹಂಡ್ರೆಡಲ್ಲಿ, ಅಲ್ಲಿಂದ ತಂದಿದ್ದಾದ್ರೂ ಹೆಂಗಪ್ಪ ಅದನ್ನ. ಕ್ರೇಜಿ ಕ್ರೇಜಿ ಜನ ಇದ್ದಾರೆ ಬೆಂಗಳೂರಲ್ಲಿ ಮಾತ್ರ. ಏನು ಸಮಾಚಾರ?
ಈ ಕಡೆ ಬರಬೇಕಿತ್ತು, ರೋಡ್ ಕ್ಲೋಸ್ ಮಾಡವ್ರೆ.
ಹಾಂ, ಅದೇನೋ ಮಾಡಿದಾರಲ್ಲ ಹೊಸ ರೋಡು. ಆ ಜಿ ಟಿ ಅವನು ಬಿ ಎಮ್ ಡಬ್ಲ್ಯೂ ಅವನು ಇಲ್ಲಿ ಹೋಗ್ತೀನಿ ಬಿಡಿ ಅಂದ, ಬಿಡಲ್ಲ ಅಂದರು.
ಇನ್ನು ನೈಟ್ ಹಾಕೋರು ಅದು.
ಹಾಂ ಹಾಂ ಗೊತ್ತಾಯ್ತು.
ಇಲ್ಲೇ ಪಿ ಜಿ ಐಲ್ಯಾಂಡ್ ಇದೆ ಗೊತ್ತಾ ಇಲ್ಲಿ?
ನಾನು ಇಲ್ಲೇ ಒಂದ್ಸಲ ಏನಕ್ಕೋ ಹೋಗಿದ್ದೆ, ಈ ಕಡೆ ಬಂದಿದ್ದೆ.
ಅದೇ ಐಲ್ಯಾಂಡರ್, ಅದ್ರ ಪಕ್ಕದಲ್ಲೇ ನಮ್ಮ ಪಿ ಜಿ.
ಹಾಂ, ಹತ್ರನೇ ಹಂಗಾದ್ರೆ. ರೆಡಿ ಇದ್ರಾ ಇಲ್ಲ ಕೂತಿದ್ರಾ ಸುಮ್ಮನೆ?
ಸುಮ್ಮನೆ ಪೆಟ್ ಅಲ್ಲಿ ಅಲ್ಲಿ ಆ ಕಡೆಯಿಂದ ಬ ಫಸ್ಟ್ ಈ ಕಡೆ ಬಂದೆ, ಆ ಕಡೆ ತಿರ್ಕೊಂಬಂದೆ.
ಹಾಂ ಬ್ರೋ, ಇದು ಕರೆಕ್ಟಾಗಿ ನಿಲ್ಲುತ್ತಾ ಎಮ್ ಸಿಲ್ ಹಾಕಿದ್ರೆ?
ಏ ಮೂರು ನಾಲ್ಕು ವರ್ಷ ಆಯ್ತು ಅದು ಹಾಕಿ.
ಹೌದಾ? ನಾನು ಹಾಕ್ಬೇಕಿತ್ತು. ಇವಾಗ ಹೊಸ ಹೆಲ್ಮೆಟ್ ತಗೊಂಡಿದ್ದೀನಲ್ಲ, ಅದಕ್ಕೆ ಇದನ್ನ ಹಾಕೋಕ್ಕೆ ಇದನ್ನ ತೆಗಿಯಕ್ಕೆ ಬರಲ್ಲ, ಚಿನ್ ಮೌಂಟು ಇದನ್ನ, ಅದಕ್ಕೋಸ್ಕರ ಇದನ್ನ ಹಾಕೋಣ ಅಂತ ಇದ್ದೆ.
ಓಕೆ,
ಅದಕ್ಕೆ ನೋಡ್ತೀನಿ ಹಂಗಾದ್ರೆ, ಟ್ರೈ ಮಾಡ್ತೀನಿ.
ಹಾಕ್ಬೇಕು, ನೀಟಾಗಿ ಹಾಕ್ಬೇಕು.
ಹೋಣ. ನಿಶಾಲ್ ಫೋನ್ ಮಾಡಿದ್ರು ಬ್ರೋ, ಒಂದು ಗಂಟೆಗೆ ಬನ್ನಿ ಬ್ರೋ ಅಂತ. ಅದಕ್ಕೆ ಬ್ರೋ ಬರೋ ಅಷ್ಟೊತ್ತಿಗೆ ಆಗತ್ತೆ ಬಿಡಿ, ಟ್ವೆಲ್ ತರ್ಟಿ ಆಗತ್ತೆ. ಸೊ ಹಾಂ, ಮೋಸ್ಟ್ಲಿ ಶನಿವಾರ ಅಲ್ವಾ, ಅದಕ್ಕೆ ಲೇಟ್ ಆಯಿತು ಅಂದರು.
ಅವ್ರು ಬಂದಿಲ್ಲ ಅನ್ಸತ್ತೆ.
ಓಕೆ ಬ್ರೋ ಅಂದೆ. ಇವಾಗ ಒಂದು I twenty ಹೋಯ್ತು ಬ್ರೋ, ಫುಲ್ಲು ಪಾಪ್ಸು ಪಟ್ರ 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 ಅನ್ಸ್ತವನೆ. ಎಕ್ಸಾಸ್ಟ್ ಹಾಕ್ಬಿಟ್ಟವ್ರೆ, ಕ್ರೇಜಿ ಸೌಂಡ್ ಬರ್ತಿತ್ತು. ಹೋಣ, ನಾನು ಹರ್ಷಿತ್ಗೆ ಧೀರಜ್ಗೆ ಫೋನ್ ಮಾಡೋಣ ಅಂತಿದ್ದೆ, ದೂರ ಆಗತ್ತೆ ಅವ್ರು ಬರಲ್ವೇನೋ ಅಂತ ಸುಮ್ಮನೆ ಆದೆ.
ಹಾಂ, ದೂರ ಆಗುತ್ತೆ.
ಹಾಂ, ಸಖತ್ ದೂರ ಆಗತ್ತೆ ಅವ್ರಿಬ್ರಿಗೂ ಇವಾಗ. ನನಗಾಯ್ತಲ್ಲ ಅಷ್ಟೇ ಆಗತ್ತೆ ಹರ್ಷಿತ್ಗೆ, ಧೀರಜ್ ದೂರ ಆಗತ್ತೆ.
ಹಾಂ, ದೂರ ದೂರ.
ಹಾಂ.
ಎಷ್ಟು ಓಡಿಸಿದ್ದೀರಾ?
ಐದು ಸಾವಿರ ಐದು ಇನ್ನೂರು. ಕಲರ್ ಹಿಂಗೆ ಇರುತ್ತಾ ಇಲ್ಲ ಚೇಂಜ್ ಆಗಿದೆ ಬ್ರೋ?
ಚೇಂಜ್ ಅದು ಆಗ್ಬೇಕಾದ್ರೆ ಫುಲ್ಲು.
ಇದು ಕಬ್ಬಣದ್ದು.
ಬಾಯ್ಸ್ ಸರ್ವೀಸ್ ಎಲ್ಲ ಆಯಿತು ಬಾಯ್ಸ್, ಒನ್ ಅವರ್ ಆಯಿತು ಸರ್ವೀಸ್ ಮಾಡ್ಸೋದಕ್ಕೆ. ಸೊ ಇವಾಗ ಅವ್ರ ಹತ್ರ ವಾಷಿಂಗ್ ಇಲ್ಲ, ವಾಶ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಇವಾಗ ನಮ್ಮ ಗುಣ ಬ್ರೋ ಇಲ್ಲೇ ಎಲ್ಲ ಮ್ಯಾಪ್ ಹಾಕಿದ್ದಾರೆ. ಅವರೇ ಹೇಳಿದ್ರು ಬ್ರೋ ಮಾಡಿಸ್ಕೊಂಬನ್ನಿ ಬ್ರೋ, ಡೀಸೆಲ್ ವಾಶ್ ಮಾಡಿಕೊಡ್ತಾರೆ ಅಂತ. ಸೊ ಅದಕ್ಕೋಸ್ಕರ ಅಲ್ಲಿ ಹೋಗ್ತಾಯಿದ್ದೀವಿ. ಇನ್ನೇನು ಡೀಸೆಲ್ ವಾಶ್ ಮಾಡಬೇಕು, ಅದಾದಮೇಲೆ ಚೈನ್ ಲೂಪ್ ಮಾಡಿಬಿಟ್ಟು ಹೋಯ್ತಾ ಇರೋದಷ್ಟೇ. ಸೊ ಕೆಲಸ ಆಯಿತು, ಬಂದಿದ್ದು ಕೊನೆಗೂ. Charlie feels good ನಾವು, very good Charlie. So water wash ಎಲ್ಲಿದೆಯಪ್ಪ? ನಮ್ಮ ಗುಣ ಅವ್ರ ಮುಂದೆ ಹೋಯ್ತವ್ರು ಆಲ್ರೆಡಿ ಚಚ್ಕೊಂಡು. ಟ್ರಾಫಿಕ್ ಉಂಟು ಮಾರಾಯ. ಕಪಲ್ಸ್ ಯಾವ್ದು ಗುರು ಇದು? ಯಾವುದಪ್ಪ ಇದು? ತ್ರೀ ನೈಂಟಿ ಎಕ್ಸಾಸ್ಟ್ ಗಿಕ್ಸಾಸ್ಟ್ ಎಲ್ಲ ಐತೆ, ಏನು ಗೊತ್ತಾಗ್ತಾ ಇಲ್ಲ ನನಗೆ. ಓ ಆಟೋಲ ಕಿಟ್ ಹಾಕ್ಸವ್ರೆ ಅನ್ಸುತ್ತೆ, ಕ್ರೇಜಿಯಾಗಿ ಮಾಡೋದ್ರೆ. ಸೌಂಡು ಚೆನ್ನಾಗೇ ಬರ್ತೈತಿ. ಸೊ ವಾಷಿಂಗ್ ಹತ್ರ ಬಂದಿದ್ದೀವಿ, ವಾಶ್ ಮಾಡಿಸಿ ಸಿಗುವ ಬಾಯ್ಸ್. ಚಾರ್ಲಿಗೆ ಫುಲ್ಲು ಡೀಸೆಲ್ ವಾಶ್ ಮಾಡಿಸೋಣ. ಇಲ್ಲೆಲ್ಲ ಡೀಸೆಲ್ ಹಾಕಿದ್ದಾರೆ. ಇನ್ನೊಂದು ಸ್ವಲ್ಪ ಒಂದು ಐದು ನಿಮಿಷ ಬಿಟ್ಬಿಟ್ಟು ವಾಶ್ ಮಾಡಿದ್ರೆ ಚಾರ್ಲಿ ಫುಲ್ ಬೆಂಕಿ ಥರ ಆಯ್ತದೆ. ಇದರ್ ಇದರ್ ತೋಡ
ಅಂದರ್ ಅಂದರ್ ದಾಲಿ
ಅಂದರ್. ಹಾಂ
इसमें भी डालिए भैया.
ಹೊಗೆ ಆಡತ್ತೆ ಗುರು, ಭಯ ಆಗುತ್ತೆ ಡೀಸೆಲ್ ವಾಶ್ ಮಾಡ್ಸೋದಕ್ಕೆ.
ಆ ಒಳಗಡೆ ಎಷ್ಟು ಹೊಡೆದ್ರೆ ಇನ್ನು ಬರ್ತಾನೆ ಇರುತ್ತೆ.
ಹಾಂ ಭಯ್ಯ ಪಾನಿ ನಹೀ ಆಯೇಗಾ? नहीं नहीं, इसलिए इधर में नहीं आएगा क्या? वो ये वाला वो ठीक है. ಚಾರ್ಲಿಗೆ ಫುಲ್ಲು ಹಾಲಿನ ಅಭಿಷೇಕ. ಹಾ ಹಾ ಈ ಕಲರ್ ಇರ್ದಿದ್ರೆ ಚೆನ್ನಾಗಿರೋದಲ್ಲ, ಫುಲ್ ಮಿಲ್ಕಿ ಬ್ಯೂಟಿ. ಹಾಂ Milky beauty.
ಕಲರ್ ಚೇಂಜ್ ವೈಟ್.
Foam ಹಾಕಿದ್ರೆ ಸ್ವಲ್ಪ ಪರವಾಗಿಲ್ಲ, ಡೀಸೆಲ್ ಎಲ್ಲ ಹೋಗುತ್ತೆ, ಇಲ್ಲಾಂದ್ರೆ ಹೋಗಲ್ಲ.
ಹಾ, ಇದು ಎಣ್ಣೆ ಶೈನಿಂಗ್ ಹಂಗಾಗುತ್ತೆ, ಇನ್ನೂ ಧೂಳ್ ಧೂಳ್ ಜಾಸ್ತಿ ಬೀಳುತ್ತೆ ಅವಾಗ.
ಹಾಂ ಅದಕ್ಕೆ ಅಂಟ್ಕೊಳತ್ತೆ ಎಲ್ಲ, ಡೀಸೆಲ್ಗೆನೆ ಬಂದು ಅಂಟುತ್ತೆ. ಹಾಂ
ಇವ್ರು ಶೋರೂಮ್ ಅವ್ರು ಅದೆಲ್ಲ ಮಾಡೋದು, ಪಾಲಿಶ್ ಮಾಡೋದು ಬಿಟ್ಬಿಟ್ಟು ಅದು ಕೆಳಗೆ ಆಯಿಲ್ ಹೊಡಿತಾರೆ ಅವರು, ಇನ್ನೂ ಧೂಳೆಲ್ಲ ಜಾಸ್ತಿ ಕೂತ್ಬಿಡುತ್ತೆ.
ಹಾಂ ಹಾಂ ತಂದಾಗ ಮಾತ್ರ ಒಳ್ಳಿತಿರುತ್ತೆ ಗಾಡಿ ಹಂಗೆ ತಳ್ಳ ತಳ್ಳ ತಳ ಅಂತ.
ಅವಾಗ
ಅವ್ರ ಸರ್ವೀಸಲ್ಲಿ ಅದೇ ಅಡ್ವಾಂಟೇಜು, ನೋಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಗಾಡಿ.
ಹಾಂ, ನೀವು ಇದು ಮಾಡ್ತೀರಾ camera? All the best.
Okay bye. So wash ಎಲ್ಲ ಆಯಿತು ಗಾಯ್ಸ್. ಇವಾಗ ಏನಿದ್ರು ಚೈನ್ ಲೂಬ್ ಒಂದೇ, ಚೈನ್ ಲೂಬ್ ಒಂದು ಮಾಡಿಬಿಟ್ರೆ ಎಲ್ಲ ಆದಂಗೆ. ಸೈಡ್ ಹೋಗ್ರಪ್ಪ. ಚೈನ್ ಯಾಕೋ ಒಂಚೂರು ಟೈಟ್ ಆದಂಗೆ ಅನಿಸ್ತಿದೆ, ನೋಡಬೇಕು ಅವ್ರ ಹತ್ರ ತೋರಿಸ್ಬಿಟ್ಟು ಫೈನಲಾಗಿ ಚೈನ್ ಲೂಬ್ ಮಾಡಿಸ್ಕೊಂಬಿಟ್ಟು ಚಲೇ ಜಯಂಗೆ. ಗ್ಲಾಸ್ ಎಲ್ಲ ಹೊಡಾಕವ್ರೆ. ವಾಶ್ ಮಾಡಿಸಿದ್ರೇ ಗಾಡಿ ಫುಲ್ಲು ಕಂಪ್ಲೀಟ್ ಆಗೋದು, ಸರ್ವೀಸ್ ಗಿರ್ವೀಸ್ ಎಲ್ಲ ಆಗಿದೆ ಅಂತ. ಇಲ್ಲ ಅಂದರೆ ಆಗಲ್ಲ, ಅದು ಏನಪ್ಪ ಅನ್ಕಂಪ್ಲೀಟೆಡ್ ಆಗಿಬಿಡುತ್ತೆ ವಾಶ್ ಎಲ್ಲ ಮಾಡಿಸಿಲ್ಲ ಅಂದರೆ. ಸೊ ಇವಾಗ ಆಲ್ರೆಡಿ ಟೈಮ್ ಬಂದ್ಬಿಟ್ಟು ನಾಲ್ಕು ಗಂಟೆ, ನಾನು ಬಂದಿದ್ದು ಒಂದು ಗಂಟೆಗೆ, ಮೂರು ಅವರ್ ಆಯಿತು. ಅದರಲ್ಲಿ ಅವ್ರು ಬಂದಿರಲಿಲ್ಲ ಅಂತ ಒಂದು ಮುಕ್ಕಾಲು ಗಂಟೆ ಒನ್ ಅವರ್ ವೆಯ್ಟ್ ಮಾಡಿದ್ರು. ಕೆಲಸ ಒನ್ ಅವರ್ ಅಷ್ಟೇ. ಸೊ ವಾಶ್ ಗೀಶ್ ಎಲ್ಲ ಆಗಿ ಹೋಗೋಷ್ಟೊತ್ತಿಗೆ ಒಂದು ಮೂರುವರೆ ನಾಲ್ಕು ಅವರ್ ಅಂದ್ಕೊಳ್ಳಿ. ಶೋರೂಮಲ್ಲೂ ಇಷ್ಟೇ ಆಗುತ್ತೆ, ಬಟ್ ಬೆಳಗ್ಗೆಯಿಂದ ಸಂಜೆ ತನಕ ಬಿಟ್ಟಿರ್ತೀವಲ್ವಾ ಇದೇ ಥರ. ಬಟ್ ನಿಂತು ಮಾಡಿಸ್ಕೊಂಡು ಹೋಗ್ತಿದ್ದೀವಿ ಅನ್ನೋದು ಒಂದೇ ನಮ್ಮ ಸ್ಯಾಟಿಸ್ಫ್ಯಾಕ್ಷನ್ನು. ನನಗೆ ಅಡ್ರೆಸ್ ಗೊತ್ತಿಲ್ಲ, ನಮ್ಮ ಗುಣ ಬ್ರೋನೇ ಹೋಗ್ಬೇಕು. ಬ್ರೋ ಇಲ್ಲೇನಾ? ಇಲ್ಲೇನಾ?
ಅವ್ರು ಮತ್ತೆ ಬರಕ್ಕೆ ಹೇಳಿದ್ರಲ್ವಾ?
ಹಾಂ, ಫೋರ್ತ್ ಸರ್ವೀಸು ಚಾರ್ಲಿಗಿದು. ಇದ್ರ ಮೇಲೆ ಇನ್ನೇನಿಲ್ಲ, ಖರ್ಚು ಗಿರ್ಚೆಲ್ಲ ಏನಿಲ್ಲ. ಇನ್ನೊಂದು ಎರಡು ಸಲ ಇವಾಗ ಆಯಿಲ್ ಹಾಕಿದಾರಲ್ವ, ಚೈನ್ಗೆ ಲೂಕ್ ಬೇಡ ಬ್ರೋ ಅಂತ ಹೇಳ್ಬಿಟ್ಟು ಆಯಿಲ್ ಹಾಕ್ಕೊಟ್ಟಿದ್ದಾರೆ. ಒಂದು ಸಲ ಫುಲ್ಲು ಕ್ಲೀನ್ ಆಗಿಬಿಡ್ಲಿ ಎಲ್ಲದನ್ನು ಅಂತ ಹೇಳ್ಬಿಟ್ಟು. ನೆಕ್ಸ್ಟು ಇನ್ನೊಂದು ಸಲ ಡೀಸೆಲ್ ವಾಶ್ ಮಾಡಿಸ್ಬಿಟ್ಟು ಚೈನ್ ಲೂಪ್ ಮಾಡಿದ್ರೆ so Charlie is next level ಆಗ್ತದೆ. ಸೊ ಯಾರಾದರೂ ಸರ್ವಿಸ್ ಮಾಡಿಸ್ಬೇಕು ಅಂದರೆ ನಾನು ಕೇಳಿಲ್ಲ ಅವ್ರ ಹತ್ರ ಇನ್ನೂ, ಅವ್ರ ಹತ್ರ ಕಾಲ್ ಮಾಡಿಬಿಟ್ಟು ಕೇಳ್ಬಿಟ್ಟು ಲೊಕೇಶನ್ನು ಅವ್ರೇನಾದರೂ ಹ್ಞೂ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಇಲ್ಲ ಅಂದರೆ ಹಾಕೋಕೆ ಹೋಗೋದಿಲ್ಲ. ಸೊ ಅದಕ್ಕೆ ಯಾರು ಗೊತ್ತಿರೋರಿದ್ದರೆ ಒಳ್ಳೆ ಮೆಕ್ಯಾನಿಕ್ಸು ಅವ್ರ ಹತ್ರನೇ ಗಾಡಿನ ಹೊರಗಡೆ ಮಾಡಿಸಿದ್ರು ಏನು ಪ್ರಾಬ್ಲಮ್ ಇಲ್ಲ. ಪಿರಿಯಡಿಕ್ ಸರ್ವಿಸ್ ಮಾತ್ರ ಮರಿಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. Until then bye bye, love you all, take care boys. My Guna bro where is, ಅವರು ಇಲ್ಲೇ ಇದ್ದಾರೆ. So bye bye.